ನಮಸ್ತೆ, ಆರ್ ಸಿ ಬಿಗೆ ಕ್ಯಾಪ್ಟನ್ ಯಾರಾಗ್ತಾರೆ? ಈ ವಿಡಿಯೋ ನೋಡುವ ಮುಂಚೆ ನಮ್ಮ ಚಾನಲ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಬಹು ನಿರೀಕ್ಷಿತ ಎರಡು ಸಾವಿರದ ಇಪ್ಪತ್ತೈದು ಇಂಡಿಯನ್ ಪ್ರೀಮಿಯರ್ ಲೀಗ್ ಮೆಗಾ ಹರಾಜು ಪೂರ್ಣಗೊಂಡಿದೆ. ಈ ಬಾರಿ ಹರಾಜಿನ ಆರ್ ಸಿ ಬಿ ಬರೋಬ್ಬರಿ ಹತ್ತೊಂಬತ್ತು ಆಟಗಾರರನ್ನು ಖರೀದಿ ಮಾಡಿದೆ. ಆರ್ ಸಿ ಬಿ ಮೂಲ್ ಮೂಲಕ ಮುಂದಿನ ಸೀಸನ್ಗೆ ಇಪ್ಪತ್ತೆರಡು ಆಟಗಾರರ ಬಲಿಷ್ಠ ತಂಡ ರೂಪಿಸಿದೆ. ಆದ್ದರಿಂದ ಆರ್ ಸಿ ಬಿ ತಂಡವನ್ನು ಯಾರು ಮುನ್ನಡೆಸಲಿದ್ದಾರೆ ಎಂಬುದು ಪ್ರಶ್ನೆಯಾಗಿ ಉಳಿದಿದೆ ಅಂತಲೇ ಹೇಳ್ಬೋದು. ಸದ್ಯದ ಎಲ್ಲರ ಈ ಪ್ರಶ್ನೆಗೆ ಆರ್ ಸಿ ಬಿ ತಂಡದಿಂದ ಕೇಳಿ ಬರುತ್ತಿರುವ ಏಕೈಕ ಉತ್ತರ ವಿರಾಟ್ ಕೊಹ್ಲಿ. ಮುಂದಿನ ಸೀಸನ್ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡವನ್ನು ವಿರಾಟ್ ಕೊಹ್ಲಿ ಮುನ್ನಡೆಸಬಹುದು, ಬಹುತೇಕ ಖಚಿತ ಅಂತಲೇ ಹೇಳಬಹುದಾಗಿದೆ. ಹಾಗೆ ಈ ಬಾರಿ ಆರ್ ಸಿ ಬಿ ತಂಡ star wicket keeper Jitesh Sharma ಅವರನ್ನು ತೆಗೆದುಕೊಂಡಿದೆ. ಇವರು ಫಿನಿಷರ್ ರೋಲನ್ನು ಕೂಡ ಮಾಡುವ ಎಬಿಲಿಟಿಯನ್ನು ಹೊಂದಿದ್ದಾರೆ. ಹಾಗೆ ಜಿತೇಶ್ ಶರ್ಮಾ ಅವರಿಂದಲೇ ಕ್ಲಿಕ್. ಇತ್ತೀಚೆಗೆ ಮೆಗಾ ಹರಾಜಿನಲ್ಲಿ ಆರ್ ಸಿ ಬಿ ತಂಡ ಜಿತೇಶ್ ಶರ್ಮಾ ಅವರನ್ನು ಬರೋಬ್ಬರಿ ಹನ್ನೊಂದು ಕೋಟಿ ನೀಡಿ ಖರೀದಿ ಮಾಡಿತ್ತು. ಈಗಾಗಲೇ ಕೊಹ್ಲಿ ಅವರಿಗೆ ಮುಂದಿನ ಕ್ಯಾಪ್ಟನ್ ಎಂದು ಜಿತೇಶ್ ಶರ್ಮಾ ಮಾಹಿತಿ ಲಿಂಕ್ ಮಾಡಿದ್ದಾರೆ ಎನ್ನುವ ಸುದ್ದಿ ಹರಿದಾಡುತ್ತಿದೆ ಅಂತಲೇ ಹೇಳ್ಬೋದು. ಆರ್ ಸಿ ಬಿ ಮೆಗಾ ಹರಾಜಿನ ಮುನ್ನ ವಿರಾಟ್ ಕೊಹ್ಲಿ, ಯಶ್ ದಯಾಳ್ ಹಾಗೂ ರಜತ್ ಪಾಟೀದಾರ್ ರಿಟೈನ್ ಮಾಡಿಕೊಂಡಿತ್ತು. ಜೊತೆಗೆ ಇತ್ತೀಚೆಗೆ ನಡೆದ ಮೆಗಾ ಹರಾಜಿನಲ್ಲಿ ಹತ್ತೊಂಬತ್ತು ಆಟಗಾರರನ್ನು ಖರೀದಿ ಮಾಡಿತ್ತು. ಅಚ್ಚರಿ ಎಂದರೆ ಆರ್ ಸಿ ಬಿ ಯಾವುದೇ ಕ್ಯಾಪ್ಟನ್ಸಿ ಮಾಡುವ ಆಟಗಾರರನ್ನು ಖರೀದಿ ಮಾಡಿಲ್ಲ ಅಂತಲೇ ಹೇಳ್ಬೋದು. ಹಾಗೆ ಸಾಮರ್ಥ್ಯ ಇರುವ ಆಟಗಾರರನ್ನು ಬಿಡ್ ಬೀಡ ಮಾಡದೇ ಇದ್ದರಿಂದ ಹಾಗಾಗಿ ಕೊಹ್ಲಿ ಮುಂದಿನ ಕ್ಯಾಪ್ಟನ್ ಎಂದು ಹೇಳಲಾಗುತ್ತಿದೆ. ವಿರಾಟ್ ಕೊಹ್ಲಿ ಮತ್ತೆ ಕ್ಯಾಪ್ಟನ್ ಆಗ್ತಾರಾ? I P L ಪ್ರಾರಂಭವಾಗಿ ಎರಡು ಸಾವಿರದ ಎಂಟರಿಂದ ಕೊಹ್ಲಿ ಆರ್ ಸಿ ಬಿ ಇದ್ದಾರೆ. ಅನಿಲ್ ಕುಂಬ್ಳೆ ನಿವೃತ್ತಿ ಹೊಂದಿದ ಬಳಿಕ ಎರಡು ಸಾವಿರದ ಹನ್ನೊಂದರಲ್ಲಿ ವಿರಾಟ್ ಕೊಹ್ಲಿ ಆರ್ ಸಿ ಬಿ ನಾಯಕನಾಗಿ ಟೀಮನ್ನು ಮುನ್ನಡೆಸಿದ್ದರು. ಆದರೆ ಒಮ್ಮೆ ಕೊಹ್ಲಿ I P L tourney ಗೆಲ್ಲಲು ಸಾಧ್ಯವಾಗಿರಲಿಲ್ಲ. ವಿರಾಟ್ ಕೊಹ್ಲಿ ಎರಡು ಸಾವಿರದ ಇಪ್ಪತ್ತೆರಡು ಟಿ ಟ್ವೆಂಟಿ ಕ್ಯಾಪ್ಟನ್ಸಿಯಿಂದ ಕೆಳಗಿಳಿದಿದ್ದರು. ಬಳಿಕ I P ಎಲ್ನಲ್ಲೂ ಆರ್ ಸಿ ಬಿ ಕ್ಯಾಪ್ಟನ್ಸಿಯನ್ನು ವಿದಾಯ ಹೇಳಿದ್ದಾರೆ ಅಂತಲೇ ಹೇಳ್ಬೋದು. ಕೆಳಗೆ ಮಾಧ್ಯಮದಲ್ಲಿ ವರದಿಯ ಪ್ರಕಾರ ವಿರಾಟ್ ಕೊಹ್ಲಿ ಮತ್ತೆ ಆರ್ ಸಿ ಬಿ ಕ್ಯಾಪ್ಟನ್ ಆಗುವ ಸಾಧ್ಯತೆ ಇದೆ ಅಂತಲೇ ಹೇಳು ಹೇಳುವ ನ್ಯೂಸ್ ಚಾನಲ್ಗಳು ಹರಿದಾಡುತ್ತಿವೆ ಅಂತಲೇ ಹೇಳ್ಬೋದು. ಆರ್ ಸಿ ಬಿ ಕ್ಯಾಪ್ಟನ್ ಯಾರಾಗ್ತಾರೆ, ಮತ್ತೆ ವಿರಾಟ್ ಕೊಹ್ಲಿನೇ ಆಗ್ತಾರಾ ಅನ್ನೋದನ್ನು ಕಮೆಂಟ್ ಮಾಡಿ ಹೇಳಿ. ಹಾಗೆ ನಮ್ಮ ಚಾನಲ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. Virat Kohli R C B captain ಆದರೆ ಹೇಗಿರುತ್ತೆ, ಟೀಮ್ ಹೇಗೆ ಮುನ್ನಡೆಸುತ್ತಾರೆ ಎಂಬುದು ಬಹು ಕುತೂಹಲ ಆದಂಥ ಪ್ರಶ್ನೆಯಾಗಿದೆ ಅಂತಲೇ ಹೇಳ್ಬೋದು. ಹಾಗೆ ನಮ್ಮ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. Thank you.